ಅಲ್ಲು ಅರ್ಜುನ್ ಅವರ ಬಹುನಿರೀಕ್ಷಿತ ಸಿನಿಮಾ ಪುಷ್ಪಾ ಟು the rule ಇದೇ ವಾರ ಬಿಡುಗಡೆಯಾಗಲಿದೆ. ದೇಶದ ಆಯ್ದ ಭಾಗಗಳಲ್ಲಿ ಈ ಸಿನಿಮಾಗೆ ಮುಂಗಡ ಬುಕ್ಕಿಂಗ್ ಶುರುವಾಗಿದೆ. ಹಿಂದಿ ಭಾಷಿಕ ಪ್ರದೇಶಗಳ ಟಿಕೆಟ್ ತಲಾ ಎರಡು ಸಾವಿರದಿಂದ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಗೆ ಜಿಗಿದಿರುವ ಕುರಿತು ದೂರುಗಳು ಕೇಳಿಬಂದಿವೆ ಎಂದು ಹಿಂದೂಸ್ತಾನ್ ಟೈಮ್ಸ್ ವರದಿ ಮಾಡಿದೆ. ಒಂದು ಸಾವಿರದ ಎರಡುನೂರು ರೂಪಾಯಿ ದರ ಅತಿಯಾಯಿತಲ್ಲವಾ ಎಂದು ಹೈದರಾಬಾದಿನ ಅಭಿಮಾನಿಯೊಬ್ಬರು ಪ್ರಶ್ನಿಸಿರುವ ವಿಡಿಯೋ ಪೋಸ್ಟ್ ಆಗಿದೆ. ದೆಹಲಿ, ಮುಂಬಯಿಯ ಪಿವಿಆರ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಪ್ರದರ್ಶಿಸಲಾಗುವ ಈ ಚಲನಚಿತ್ರದ ಹಿಂದಿ ಟು ಡಿ ಅವತರಣಿಕೆಯ ಟಿಕೆಟ್ ದರದಲ್ಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಗೆ ಮಾರಾಟವಾಗುತ್ತಿವೆ. ಮುಂಬಯಿ ಸಾಮಾನ್ಯ ಥಿಯೇಟರ್ನಲ್ಲಿ ದರ ಒಂದು ಸಾವಿರದ ಐದುನೂರರಿಂದ ಒಂದು ಸಾವಿರದ ಏಳುನೂರು ರೂಪಾಯಿ ಮಾರಾಟವಾಗಿವೆ. ಮುಂಗಡ ಬುಕ್ಕಿಂಗ್ ಮೂಲಕ ಈ ಸಿನಿಮಾ ಈವರೆಗೂ ತೆಲುಗಿನಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಮತ್ತು ಹಿಂದಿಯಲ್ಲಿ ಎಂಟು ಕೋಟಿ ರೂಪಾಯಿ ಗಳಿಸಿದೆ ಎಂದು ವರದಿಗಳು ಹೇಳಿವೆ.